ಬ್ರೋ ಬೈಲಿ. ಏನು ಬ್ರೋ? ಬ್ರೋ, ಮತ್ತೆ ಮಾವಿನ ತೋಟಕ್ಕೆ ಹೋಗೋಣ. ಯಾವ ಮಾವಿನ ತೋಟಕ್ಕೆ? ಅದೇ ಬ್ರೋ, ನೆನೆ ದಿನ ನಾವು ಬರ್ತಾ ಇದ್ವಲ್ಲ ಅಜ್ಜಿ ನಾವೆಲ್ಲ ಹೊಲ್ದ ಹತ್ರದಿಂದ, ಅವಾಗೊಂದು ಮಾವಿನ ತೋಟ ನೋಡಿದ್ವಲ್ಲ, ಅದು ತುಂಬ ಚೆನ್ನಾಗಿದೆ. ಮ್ಯಾಂಗೋಸ್ ಎಲ್ಲ ಎಷ್ಟಿದೆ, ನಂಗಂತೂ ತುಂಬ ಇಷ್ಟ ಆಯಿತು ನೋಡು. ತುಂಬ ಚೆನ್ನಾಗಿರುತ್ತೆ ಬ್ರೋ. ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತಂತೆ. ನೋಡು ಪ್ಲೀಸ್ ಕಣ್ ಬ್ರೋ, ತಿನ್ನೋಣ. ನಾನು ರೀಲ್ಸಲ್ಲೆಲ್ಲ ಥರ ನೋಡಿದ್ದೀನಿ. ಬಟ್ಟೆಗೆ ಮಾವಿನಕಾಯಿ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಮತ್ತು ಖಾರ ಎಲ್ಲ ಹಾಕ್ಬಿಟ್ಟು ನೆಲಕ್ಕೆ ಬಡಿತಾರೆ. ಆವಾಗ ಎಷ್ಟು ಟೇಸ್ಟಾಗಿರ್ತದೆ ಗೊತ್ತಾ? ತಿಂತಾರೆ. ನಾವು ಆ ಥರ ಮಾಡ್ಕೊಂಡು ತಿನ್ಬೋದು ಬ್ರೋ. ಮಾವಿನಕಾಯಿ ಕಿತ್ಕೊ ಬರೋಣ. ಅಯ್ಯೋ ಬ್ರೋ, ಅದು ನಮ್ದ ತೋಟ, ಯಾರ್ಯಾರ್ದು ತೋಟಕ್ಕೆ ಹೋದ್ರೆ ಆಮೇಲೆ ಕಟ್ಟಾಕ್ಬಿಟ್ಟು ಹೊಡಿತಾರೆ. ಅಯ್ಯಪ್ಪ, ಯಾಕೆ ಹೊಡಿತಾರೆ ಬ್ರೋ? ಅವ್ರು ನೋಡಿದ್ರೆ ತಾನೇ ಹೊಡಿತಾರೆ. ನೋಡೋಕ್ಕಿಂತ ಮುಂಚೆ ಹೋಗಿ ಕಿತ್ಕೊ ಬಂದ್ಬಿಡೋದು. ನೋಡ್ಗಿಡಿದ್ರೆ ಮೇಲೆ ಅಯ್ಯಪ್ಪ, ಆಮೇಲೆ ಅಜ್ಜಿ ಕರ್ಕೊಂಡೋಗಿ ಊರ್ ಬಿಟ್ಬಿಡ್ತದೆ. ಹೋಗ್ ಬ್ರೋ, ಏನು ಭಯ ಪಡ್ತೀಯ ನೀನು? ನೋಡು, ನಾನು ಇದ್ದೀನಲ್ವಾ, ನೀನು ಏನಕ್ಕೆ ಭಯ ಪಡ್ತೀಯಾ? ಅಂಥದ್ದೇನೂ ಆಗಲ್ಲ. ಬಾ ಬ್ರೋ, ಬಾ ಹೋಗೋಣ. ಓ ಬ್ರೋ, ಬೇಡ ಸುಮ್ಕಿರ್ಲ, ಅದು ಯಾವ ಗಾಚಾರ? ಏ ಸುಮ್ ಕುತ್ಕೊಳ್ಳೋ ಬ್ರೋ, ಯಾಕೆ ಬ್ರೋ ಭಯ ಪಡ್ತೀರಾ ನೀವು? ನಾನಿಲ್ವಾ? ಬಾ ನೀನು. ಹ್ಞೂ, ಆಮೇಲೆ ಸಿಕ್ಬಿದ್ರೇನಿಲ್ಲ, ಆಮೇಲೆ ಆಮೇಲೆ ಹಂಗಾಯ್ತದೆ ಗೊತ್ತಾ? ಪ್ಲೀಸ್ ಬ್ರೋ, ನೀವು ಯಾಕೆ ಭಯ ಪಡ್ತೀಯಾ? ನಾನು ಇದ್ದೀನಿ ಅಲ್ವಾ, ಯಾಕೆ ಭಯ ಪಡ್ತೀಯಾ? ಬಾ ಬ್ರೋ ಹೋಗೋಣ. ನಿನಗೆ ಮಾವಿನಕಾಯಿ ತಿನ್ನಕ್ಕೆ ಇಷ್ಟನೇ ಇಲ್ವಾ? ಹಾಂ, ತುಂಬ ಇಷ್ಟ ನನಗೆ. ಬಾ ಬ್ರೋ, ಯಾಕೆ ಭಯ ಪಡ್ತೀಯಾ? ಬಾ ಮತ್ತೆ ಹೋಗೋಣ. ಸರಿ ನಡಿ ಬ್ರೋ, ಅದೇನಾಗುತ್ತೋ ಹಾಗೆ ಬಿಡ್ಲಿ, ಹೋಗೋಣ. ಬ್ರೋ, ಮ್ಯಾಂಗೋಸ್ ನೋಡು ಎಷ್ಟು ಇದೆ ಬ್ರೋ, ನಂಗಂತೂ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ತುಂಬ ತಕೊಂಡೋಗಿ ತಿನ್ನೋಣ, ಸರಿನಾ? ಹ್ಞೂ, ಸರಿ ಸರಿ. ಈಗ ಹೆಂಗೆ ಕೀಳೋದು ಅಷ್ಟು ಎತ್ತರ ಮರಕ್ಕೆ? ಇಲ್ವಾ ಬ್ರೋ, ಯಾಕೆ ಭಯ ಪಡ್ತೀಯಾ ನೀನು? ಬಾ ಬ್ರೋ. ನೋಡು, ನನಗೆ ಮರ ಹತ್ತಕ್ಕೆಲ್ಲ ಬರುತ್ತೆ. ನಾನು ನಮ್ಮ ಮನೆಯಲ್ಲಿಲ್ವಾ ಕಾಂಪೌಂಡು, ಬ್ಯಾಂಗ್ಳೂರಲ್ಲಿ ಎಷ್ಟು ಎತ್ತರ ಕಾಂಪೌಂಡೆಲ್ಲ ಹತ್ತುತ್ತೀನಿ ಗೊತ್ತಾ? ನನ್ಗೆ ಹತ್ತೆಲ್ಲ ಪ್ರಾಕ್ಟೀಸ್ ಆಗಿದೆ. ಅಜ್ಜಿ ಯಾವಾಗಲೂ ಬೈತಾರೆ ನಾನು ಅಲ್ಲೆಲ್ಲ ಹತ್ತಿದ್ರೆ ಗೊತ್ತಾ? ಇವಾಗ ನೋಡು, ಕಲ್ತ್ಕೊಂಡಿದ್ದೀನಿ ಅಲ್ವಾ, ನನ್ಗೆ ಗೊತ್ತಾಗಿ ಬರುತ್ತೆ ಬ್ರೋ. ನೀನು ಬಾ ಬ್ರೋ, ನೀನು ಭಯ ಪಡ್ಬೇಡ. ನಾನು ಹಿಂದೆ ನಾನು ಯಾವ ಥರ ಹತ್ತುತ್ತೀನಿ ಆ ಥರ ಹತ್ತು. ಸರಿ ಸರಿ, ಆಯ್ತು ನಡಿ ಬ್ರೋ. ಬ್ರೋ ಹೇಗಿದೆ ಬ್ರೋ? ಚೆನ್ನಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಬ್ರೋ. ಅಯ್ಯೋ ಎಷ್ಟು ಚೆನ್ನಾಗಿದೆ. ನನಗೆ ಇದೇ ಥರ ವಿಲೇಜಲ್ಲಿ ಇರಬೇಕು ಅಂತ ಇಷ್ಟ ಬ್ರೋ. ಆದ್ರೆ ಅಜ್ಜಿ ಬಂದು ಕರ್ಕೊ ಹೋಗ್ಬಿಡ್ತಾರೆ. ಏ ಹೋಗ್ಬೇಡ ನೀನು, ಇಲ್ಲೇ ಇರು, ಚಂದ ಇಬ್ಬರು ಆಟ ಆಡ್ಕೊಂಡು ಹಿಂಗೆ ಎಂಜಾಯ್ ಮಾಡ್ಕೊಂಡಿರ್ಬೋದು. ನೋಡು, ವರ್ಷ ವರ್ಷಕ್ಕೂ ಬರೋದಾ ಇಲ್ಲಿಗೆ? ಹ್ಞೂ ಓಕೆ ಬ್ರೋ, ನಾನಂತೂ ಮಿಸ್ ಮಾಡಲ್ಲಪ್ಪ. ಇನ್ಮೇಲೆ ವರ್ಷ ವರ್ಷಕ್ಕೂ ಬರ್ತೀನಿ. ಸರಿ ಬ್ರೋ, ಹಂಗೆ ಮಾಡು. ನಾನು ಅಷ್ಟೇ, ಇನ್ಮೇಲೆ ವರ್ಷ ವರ್ಷಕ್ಕೂ ಬರೋದೇ. ಹಾ ಸೂಪರ್ ಬ್ರೋ, ನನಗಂತೂ ತುಂಬ ಇಷ್ಟ ಆಯ್ತು. ಮಾವಿನಕಾಯಿ ಎಷ್ಟು ಸ್ವೀಟ್ ಇದೆ ಅಲ್ವಾ? ಅಷ್ಟು ಹುಳಿ ಇಲ್ಲ ಅಲ್ವಾ? ಯಾವಲ್ಲ ಅವನು ಮರದ ಮೇಲೆ ಕತ್ಕೂತಿರೋನು ನಿಮ್ಮ ಅಪ್ಪಂದ್ಲ? ಅಜ್ಜಿ. ಯಾವಲ್ಲ ನಿಮ್ಮ ಅಜ್ಜಿ? ಅಜ್ಜಿ ಕೈ ಕಾಲು ಮುರಿತೀನಿ ರೀ, ಮುಡಿಯತ್ತವ. ಯಾಕಲ್ಲತ್ತಿದ್ರಿ ಮರ್ಕೆ? ಯಾಕತ್ತಿದ್ರಿ ನಿಮ್ಮ ಅಪ್ಪಂದ, ನಿಮ್ಮ ಅವ್ವಂದ, ನಿಮ್ಮ ಇಲ್ಲು ಮುಂದೋರ್ದ? ಯಾಕ್ಲತ್ತಿದ್ದಿ ಮರ್ಕೆ? ಕಾಲು ಮುರಿತೀನಿ ಇರು, ಕಾಲು ಮುರಿತೀನಿ. ಏನಿರು ಅಪ್ಪಂದೇನೋ ಹತ್ತಿ ಕುಂತ್ಬಿಟ್ಟನೆ ಮರದ ಮೇಕೆ. ಕಾವ್ರ ತರ ನೋಡಿ, ಕಾವ್ರ ತರದೆ. ಅಜ್ಜಿ, ನಮಗೆ ನಿಮ್ದು ಅಂತ ಗೊತ್ತಾಗ್ಲಿಲ್ಲ ಅಜ್ಜಿ, ಸಾರಿ ಆಯ್ತಾ? ಏನೋ ಸಾರಿ? ಯಾವ ಸಾರಿ ಪೂರಿನೂ ಬೇಡ ನನ್ನ ಮಕ್ಳ, ಸುಮ್ಮನೆ ಬಿಟ್ಟ ನಿಮ್ನ. ಏ ನಿಮ್ಮ ಜಯಜ್ಜಿನೂ ನಿಮ್ಮ ರಾಮ್ ತಾತ್ನುವೇ ಏನೇ ಒಬ್ರು ಮನೆ ತಕ್ಕೋಯ್ಕಿಲ್ಲ, ಒಬ್ರು ತೋಟ ತಕ್ಕೋಯ್ಕಿಲ್ಲ ಅನ್ಕೊಂಡು ಮೆರಿತಿದ್ರಲ್ಲ, ಈಗ ಸರಿಯಾಗಿ ಸಿಕ್ಕಿದಿರಿ. ಈಗ ನಡ್ರಿ, ಪಂಚಾಯತಿ ಕಟ್ಟಾಗ ನಿಲ್ಸಿ ನಿಮ್ಗೆ ಸರಿಯಾದ ಶಿಕ್ಷಣ ಕೊಡಿಸ್ತೀನಿ ಅಂತ ನೋಡ್ಕೊಳ್ಳಿ. ಅಜ್ಜಿ, ಮಾವನ್ ಕೈ ಕಿತ್ತರೆ ಶಿಕ್ಷೆ ಕೊಡಿಸ್ತಾರಾ ಅಜ್ಜಿ? ಪ್ಲೀಸ್ ಅಜ್ಜಿ, ನಮ್ಮ ಸಮಸ್ಬಿಡಿ ಪ್ಲೀಸ್ ಅಜ್ಜಿ. ಸಿಕ್ಕಿದಿರಿ, ನೀ ಇಂಥ ಚಾನ್ಸ್ ಮಿಸ್ ಮಾಡ್ಕಾಕದರ್ಲೆ ನೋಡ್ಕೊಳ್ರಲ್ಲ. ನಿಮ್ ಗಾಳಿಗರವ ಹೆಂಗ್ ತೆಗಿತೀನಿ ಅನ್ಬಿಟ್ಟು ನಿಮ್ಮ ಕತೆಯ ಮುಗಿಸ್ತೀನಿ ನೋಡಿ. ಯಾರಪ್ಪಂದು ಅಂತ ಹತ್ತಿದಿರಿ, ಯಾರಪ್ಪಂದು ಅಂತ ಹತ್ತಿದ್ರಲ್ಲ ನೀವು ಮರದ್ಮೇಕೆ.
ಏ, ನಿಮ್ಮ ಅಪ್ತಿರ್ದ್ಲ? ನಿಮ್ಮ ಅಪ್ಪ ಬೆಳ್ಸಿದ್ನಲ್ಲ? ನಿಮ್ಮ ಉಮ್ಮಡೆ ಬಂದು ಬೆಳ್ಸಿದ್ಲಲ್ಲ? ನನ್ನ ಸಾವತಿ ಮಕ್ಳು ಬಂದು ಬೆಳ್ಸಿದ್ರ? ಯಾರು ಬಂದು ಬೆಳ್ಸಿದ್ರು ಅಂತ ಹತ್ ಕೂತಿದೀಯ ನೀನು? ಏ ಚೋಟಗಳೇ, ಇಳಿರ್ಲ ಕೆಳಕ್ಕೆ ಇಳಿರಿ. ಇದೇ ಒಂದು ಚಾನ್ಸು ಸರಿಯಾಗಿ ಸಿಕ್ಕದೆ, ನೋಡ್ಕೊಳ್ಳಿ. ನಿಮಗೆ ಮಾಡ್ತೀನಿ ಗಾಚಾರಗಳು ಗರವೆ ಅಂತ ತೆಗಿನಿಲ್ಲ ಅಂತ ಕೇಳಿ. ಮಗ ಉಮಾ ಸುಮಾ ಅದೇ ಹೇಳಿ ಅತ್ತೆ. ಅವ್ವ ಇಕ್ಲೆಲ್ಲ ಇಕ್ಳು ಕಾಣ್ತಾನೆ ಇಲ್ವಲ್ಲ ಅತ್ತೆ? ಜಗ್ಲಿ ಮೇಲೆ ಕುತ್ಕೊಂಡು ಅವಾಗ್ಲೇ ಆಟ ಆಡ್ತಿದ್ರಲ್ಲ, ಬಾಲಾಟ ಆಡ್ತಿದ್ರು, ಅಲ್ಲಿಲ್ವಾ ಅವರು? ಇಲ್ಲ ಕಣವ, ಜಗ್ಲಿ ಮೇಲೆ ಅಲ್ಲಿ ಮನೆ ಸುತ್ತಲೂ ನೋಡ್ಕೊ ಬಂದು ಎಲ್ಲೂ ಇಲ್ಲ ಐಕ್ಳುಗಳು. ಎಲ್ಗೋದ್ರು? ಎಲ್ಲ ಹೊರಗಡೆನೆ ಕುಂತಿದ್ರು. ಊಟ ಕೊಟ್ಟೆ, ಊಟ ಮಾಡಿದ್ರು. ಊಟ ಮಾಡಿಬಿಟ್ಟು ಹೊರಗಡೆ ಆಟ ಆಡ್ತೀವಿ ಅಂತ ಅಂದ್ರು. ಆಯಿತು ಆಡೋಗ್ರಪ್ಪ ಅಂದ್ಬಿಟ್ಟು ಕಳಿಸ್ದೆ. ಕಳಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಮಲ್ಗೋಣ ಅಂದ್ಬಿಟ್ಟು, ಉಮಾ ಮಲಗಿದ್ಲಲ್ಲ, ಅದಕ್ಕೆ ನಾನು ಹೋಗಿ ಎಲ್ಲ ಮಲ್ಕೊಂಡೆ. ಇದ್ದಾರೆ ಇವಾಗ ಏನಾದರೂ ಮಾಡ್ಕೊಡೋಣ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಹೊರಗಡೆ ಬಂದು ನೋಡಿದೆ ನಾನು. ಎಲ್ಲೋ ಎಲ್ಲೋ ಆಟ ಆಡ್ತಾ ಇರ್ಬೋದು ಅನ್ಕೊಂಡು ಸುಮ್ಮನೆ ಅತ್ತೆ. ಎಲ್ಲಿಗೋದ್ರು ಒಂದು ಗೊತ್ತಾಗ್ತಾ ಇಲ್ವಲ್ಲ. ತಾಟ ತಾಟನೇ ಕೆಲ ಕಣವ. ಅಯ್ಯವ್ವ ಮಾದೇವನ ಇದ್ನಂತೂ ಅಯ್ಯವ್ವ ಶಿವ ನನ್ನ ಮಗ ಹಂಗ ಆಡಕ್ಕಿಲ್ಲ ಕಣವ. ಏನು ಪಿಣರ್ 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 ವಾಲ್ತಾ ಕರ್ಕೊಂಡು ಹೋಗೋದು, ಕರ್ಕೊಂಡು ಹೋಗ್ಬಿಟ್ಟು ಏನು ಕಾವಲೆ ಬೋಗ್ ನೋಡ್ತಾನೆ. ಆಮೇಲಿಂದ ಏನು ಒಳ್ಳೆ ತೀಟೆ ಕಣ, ಹೊಸಿ ತೀಟೆ ಎಲ್ಲ ವೈದ ಮಾದೇವನ ಇದೆ. ಗೋವಿಂದ ಇನ್ನೇ ಪರವಾಗಿಲ್ಲ, ಒಂಚೂರು ಶಾಂತಿ ಹೇಳರೆ. ಇದು ಚೀಟಾಕ್ ಪಟಾಕ್ ಚೀಟಾಕ್ ಪಟಾಕ್ ಅಂತದೆ ಎದುರ್ಕೆ. ಅಯ್ಯೋ ಕಂಡವ್ರ ಮಕ್ಳು ಕರ್ಕೊ ಬಂದ್ಬಿಟ್ಟು ನಾವು ಅವ್ವ ಭಯ ಅಲ್ವವ. ನೋಡ್ಕೊ ಬರ್ತೀನಿ ತಾಡಿಲಿ, ಅದೆಲ್ಲೋಯ್ತು ಅಂದ್ಬಿಟ್ಟು.
ಏನು ಮಾಡ್ತಾಯಿದ್ದಿಲೇ?
ಅಯ್ಯೋ ರೀ, ಐಕ್ಳುಗಳು ನೋಡಿದ್ರೆ.
ಯಾವ ಐಕುಳು ನೋಡಕ್ಕೆ ಹೋಗಿದ್ದಾನು? ನಾನು ಅಂಗಡಿ ದಿಕ್ಕ ಕೂತಿದ್ದೆ ಕತೆ, ಅಂಗಡಿ ತಾವು ಐಕುಳು ನೋಡಕ್ಕೆ ಹೋಗಿದ್ದ ನಾನು. ಇಲ್ಲೇ ಇದ್ವಲ್ಲ ಮಕ್ಕಳು, ಎಲ್ಲೋದ? ಅಯ್ಯೋ ಮುಂಡೆ ದರ್ದ್ರ ಮುಂಡೆ, ಹೊಲ್ತ ಕಿಲ್ತ ಕರ್ಕೊಂಡೋಗಿ ಪಾಠ ಮಾಡ್ಬಿಡಕನ ಮುಂಡೆ ಅಂತ ಬಡ್ಕಂಡೆ. ಎಲ್ಲಿದಾವ ಐಕ್ಳು ಇಲ್ಲಿ? ಎಲ್ಲಿದಾವ? ಎಲ್ಲವ?
ಮಾವ, ಊಟ ಮಾಡ್ಕೊಂಡು ಇಲ್ಲೇ ಆಟ ಆಡ್ತಾ ಇದ್ರು. ನಾವು ಸ್ವಲ್ಪ ಹೊತ್ತು ನಿದ್ದೆ ಬಂತು ಅಂದ್ಬಿಟ್ಟು ಒಳಗಡೆ ಹೋಗಿ ಮಲ್ಕೊಳಕ್ಕೆ ಅಂತ ಹೋದೋ.
ಏ ಅಲ್ಲ, ಐಕ್ಳು ಮಕ್ಕಳನ್ನ ಮನೇಲಿರುವಾಗ ಅದೇನು ಮಂಗೆ ನಿದ್ದೆ ನಿದ್ದೆ ರಾತ್ರಿ ಹೊತ್ತು ಬೆಳಗಾನೆ ಎಲ್ಗೋದಿರಿ?
ಅಯ್ಯಯ್ಯ, ಕೆಲಸ ಎಲ್ಲ ಆದ್ಮೇಲೆ ಇನ್ನೇನು ಮಾಡಬೇಕು? ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಎಲ್ಲೋ ಆಡ್ತಾ ಇದ್ದಾವೇನೋ ಆಟ್ಕೆ ಕಿಂಗಡಿಯ ನೀನು.
ಮೊದಲು ನಿನ್ಗೆ ಹೊಡಿಬೇಕು, ನಿನಗೆ ಕಿತ್ತೋಗಂಗೆ ಎಲ್ಲ ಸರಿ ಆಯ್ತದೆ. ಅಲ್ಲ, ಯಾವ ಥರ ಬುದ್ಧಿ ಕಲ್ತಾಳೆ ನೋಡು. ಅವು ಐಕ್ಳನ್ನ ಅಲ್ತಕ್ ಪಲ್ತಕ್ ಪಾಠ ಮಾಡ್ಬೇಡ ಅಂದ್ರುವೆ ಮಾನ ಮನೆ ಸುತ್ತಾಳೆ ಮಾನ ಮನೆಯ. ಐಕ್ಳು ಕರ್ಕ ಬಂದ್ಬಿಟ್ಟು ಕುಣ್ಕ ಕುಣ್ಕ ಕರ್ಕ ಬಂದ್ಬಿಟ್ಲು ಐಕ್ಳ. ಈಗ ಅಚ್ಕಟ್ಟಾಗಿ ನೋಡ್ಕೋಬೇಕು ಅಂತ ಜ್ಞಾನಿಲ್ಲ.
ನೀನು ಕಡಿತಿದ ಏನು ಮಾಡ್ತಿದ್ದೆ ನೀನು? ಐಕೊಂಡು ನೋಡ್ಕೊಂಡು ನೀನು ಕೂತ್ಕೊಂಡು ಆಟ ಆಡ್ಸುವೆ, ಇಲ್ಲ ಕರ್ಕೊಂಡು ಹೋಗಿ ಅಂಗಡಿ ದಿಕ್ಕು ಹೋಯ್ತಿದ್ದಲ್ಲ ಆಗ. ಅಲ್ಲ, ನಿನ್ಗೆ ನೀನು ಕೆಲಸ ಮಾಡ್ತಿದ್ದೆ ನೀನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ. ಹಾಗೆ ಕೆಲಸ ಕೊಟ್ಟವ್ರಲ್ಲಿ ಹೋಟ್ಲ್ ಅಂಗಡಿ ತಾವ್ ನಿನಗೆ, ಹಾಗೆ ಹೋಗಿದೆ ನೀನು? ಸುಮ್ಮನೆ ಮಾತಾಡ್ಬೇಡ ನೀನು ಮಾತಾ. ಅಲ್ಲ, ಈಕೊಂಡ ಕರ್ಕೊಂಡಿಲ್ಲ ರೀ, ಕುಣ್ಸ್ಕೊಂಡು ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಆಟ ಆಡಿಸ್ತಾರೆ. ಓ ತಿರ್ಗಂಗ್ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತದೆ.
ಏನು ಮಾತಾಡಾರಮ್ಮಿ? ಏನು ಮಾತಾಡೋರು? ನೀನು ಮಾನ ಮನೆ ಸುತ್ತು ಅವ್ರ ಇವ್ರ ಸುದ್ದಿ ಮಾತಾಡ್ಕೊಂಡು, ಅವ್ರ ಇವ್ರ ಸುದ್ದಿ ಮಾತಾಡ್ಕೊಂಡು ಮನೆ ಮನೆ ಸುತ್ತು. ನಾನು ಕರ್ಕೊಂಡು ಆಟ ಆಡಿಸ್ತೀನಿ ಐಕ್ಳನ್ನ.
ಏ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುಗೋದಿನ. ಯಾವಾಗ ಮಾತಾಡು? ಯಾವ ಮನೆ ಸುತ್ತಕ್ಕೆ ಹೋಗಿದೆ? ಯಾವ ಮನೆ ಸುತ್ತಕ್ಕೆ ಹೋಗಿರೋದು ನೋಡಿದಿ ನೀನು? ಏನಂಗಾಡ್ತಾ ಇದ್ದೀನಿ ನೀನು? ಯಾವ ಮನೆ ಸುತ್ತಕ್ಕೆ ಹೋಗಿದ್ದೆ ನಾನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ, ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ. ಮನೆ ಸುತ್ತಕ್ಕೆ ಹೋಗಿದಂತೆ ಮನೆಯ. ಅದೇ ಯಾವ ಮನೆ ಸುತ್ತಕ್ಕೆ ಹೋಗಿದ್ನೋ ಕಣೆ ನಾನು. ಇವ್ನು ನೋಡ್ಬಿಟ್ಟಿದ್ದೆ ಮನೆ ಮನೆ ಸುತ್ತ ಕೂತಿ. ನನ್ಗೆ ಇನ್ನೇನು ಕೆಲಸ?
ಅತ್ತೆ, ಆಮೇಲೆ ಜಗಳ ಆಡಿವ್ರಿ, ಮಕ್ಕಳು ನೋಡೋಗಿ ಅತ್ತೆ, ಎಲ್ಲೋಗಿದ್ದಾರೆ ಅಂದ್ಬಿಟ್ಟು ಹೋಗಿ ನೋಡ್ಕೊ ಬರ್ತೀನಿ ತಾಡವದ್ದೆ. ಎಲ್ಲೋಗಿದಾವ ಕಣೆ ಈ ವೆಹಿಕಲ್ ಕರ್ಕೊಂಡೋಗಿ ಮೊದಲು ಊರು ಬಿಟ್ಬಿಟ್ಟು ಬರ್ತೀನಿ ತಾಡು. ಕೈಗೆ ಸಿಗೋಲ್ಲ ಕೈಗೆ, ಏನ್ ತಟ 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 ಅಂತವೆ. ಅದೆಲ್ಲೋಗಿದಾವ ಕಣೆ ತಗೆ. ಏ ನೀವೇ ಸರಿ ಮಕ್ಳುಗಳು ಓತ ವೀರದಾನಕ್ಕಿಲ್ಲ, ಲಟ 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 ಅನ್ನೋದು ಎಟತ್ನಲ್ವೇ.
ಹೋಗುಳ್ತಾ ನಿಂತ್ಕೊಳ್ಳಿವೆ, ಹೋಗಿ ನೋಡಾಗ ಐಕ್ಳು ಎಲ್ಲಿ ಹೋಗಿದಾವು, ಹೋಗಿ ನೋಡಗು ನೋಡಗು ಅದು ಎಲ್ಲಿಗೆ ಹೋಗಿದಾವು ಅಂದ್ಬಿಟ್ಟು.
ಮರ ಲೇ ಬಿಮಲು ಅಪ್ಪ.
ನೋಡಮ್ಮಿ ಅಲ್ಲಿ ಅತ್ತಾಗ ನೋಡಮ್ಮಿ, ಅಲ್ಲಿ ಚೆನ್ನಾಗವ್ರ ಮಂತಕ್ಕೆ ಹೋಗಿದಮ್ಮಿ ನೋಡಮ್ಮಿ, ಅಲ್ಲಿ ಏನಾರ ಹೋಗಿದಾವ. ಎಲ್ಲಿಗೆ ಹೋದ್ವ ಕಾಣಕಂತ ಹೋಗತ್ತಾಗ ಐಕ್ಳುಗಳತ್ತಾಗ ಪತ್ತನೇ ಇಲ್ಲ.
ಅವ್ವ, ಲೇ ಐಕ್ಲ ಮಕ್ಳ.
ಅಲ್ಲ, ಕಂಡೋರ್ ಮಕ್ಳು ಕರ್ಕೊ ಬಂದ್ಬಿಟ್ಟು ತಮಾಸೆ ಅಂತಲ್ಲ, ತಮಾಸೆಯೇ ಗೊತ್ತಾಯ್ತ ಸುಮ್ಕಿರೋ ಮೇಲೆ.
ಅಯ್ಯೋ, ನೀನು ಬೋಗಳ್ಸನ್ ಬಂದೋಗ ಹೋಗೋ ಮುಂಡೆ ಮಗನೇ, ಹೋಗು ಒಳಕ್ ಹೋಗು, ಬೋಗಳ್ತಾ ನಿಂತ್ಕೊಬೇಡ ನಾಯಿ ಬೋಗ್ಳಂಗೆ. ಯಾಕೆ ಹೋಗಿದ್ದ ಕಣೆ ಹೋಟ್ಲ್ ಅಂಗಡಿ ತಕ್ಕೆ? ಏನ್ ಕಡ್ದು ಕಟ್ಟಾಕಕ್ ಹೋಗಿದ್ದ ಅಲ್ಲಿ ಕುತ್ಕೊಂಡು? ಐಕ್ಳು ಮಕ್ಳು ಆಟ ಆಡ್ಸ್ಕೊಂಡು ಕುತ್ಕೊಳ್ದಾನೆ. ಹೋಗೋಗು ನೀನು ಎತ್ತಿಗೆ ಬೆಂಕಿ ಒಬ್ಬಂಟಿಯಾಗಿ ಒಂಟಿದ್ದ ನಂಗೆ ಬದುಕಿ ಬದುಕಿ ಪಾಠ ಬಿಟ್ಟಿದ್ದೆ ಕತೆ ನೀನು. ಜನ ಮನ ಹೋಗ್ದೋದ್ ಮುಂಡೆ ಮಗನೇ.
ನಿಮ್ಮ ಅವ್ವನ್ ಹೋಗೋ ಬಡ್ಡಿ.
ಅಮ್ಮ ಹೋಗಿ ಒಂದ್ ಸುದ್ದಿ ಮಾತಾಡ ಬರ್ಲ ತಕ ಹೊಡಿತೀನಿ ನಿನ್ಗೆ. ನೀನು ಯೋಗ್ಯತೆಗೆ ಬೆಂಕಿ ಕ. ಅಜ್ಜಿ ಬಿಟ್ಬಿಡಜ್ಜಿ, ಅಜ್ಜಿ ನಿಮ್ದು ಅಮ್ಮಯ್ಯ ಬಿಟ್ಬಿಡಜ್ಜಿ ಅಜ್ಜಿ. ಬ್ರೋ ಹೊಡೆದ್ಬಿಟ್ಟು ಹೋಗ್ಬಿಡದ ಬ್ರೋ. ಹ್ಞೂ ಸರಿ ಬ್ರೋ. ಅಯ್ಯೋ ಮುಂಡೆ ಮಗನೇ, ಎಂತ ಏಟ್ ಹೊಡೆದವ ಮೂಗುನ್ ತೆಂಬೆ ಹೊಡೆದೋಗಂಗೆ. ಬ್ರೋ ಜೂಟ್ ಬ್ರೋ, ನಿಂತ್ಕೊಂಡ್ರಲ್ಲ ನಿಂತ್ಕೊಂಡ್ರಲ್ಲ, ನನಗೆ ಹೊಡೆದು ಮಾವಿನಕಾಯಿ. ನಮ್ಮ ಮರ್ಕತ್ ಕೂತಿರೋದಲ್ದ ನಮಗೆ ಹೊಡೆದಿಲ್ಲ, ನನಗೆ ಹೊಡೆದಿರ ನನ್ನ ಮಕ್ಳ ನನ್ನ ಮಗ್ನಟಿ ಕ್ಲಾಸ್ ಸಿಗುರ್ಲ ನಿಮ್ಗೆ ಮಾಡ್ಕೊಟ್ಟನು ಬ್ರೋ. ಹುಡುಗನ ಬರ ಬ್ರೋ, ಮಾಡ್ತೀನಿ ಇರಲ್ಲ ನಾನು. ನನಗೆ ಎಲ್ಗೋದಿರ್ಲ ಹೋಗಲ್ಲ ಹೋಗೋರ್ಲ ಬಿಟ್ಟುಟಲ್ಲ ಸುಮ್ಮನೆ ನಿಮ್ನೆ. ಲೋ ನನ್ನ ಮಕ್ಳ, ನಿಮ್ಗೆ ನೋಡ್ಕೊಂಡ್ರಲ್ಲ ನೋಡ್ಕೊಂಡ್ರಲ್ಲ ನಿಮ್ಗೆ ಬತ್ತಿ ನಡ್ರಲ್ಲ ನಿಮ್ಮ ಅಜ್ಜಿತಕ್ಕೆ ಬತ್ತಿ ನ್ಯಾಯಕ್ಕೆ ಸೇರಿಸ್ತೀನಿ. ಇದೇ ಒಂದು ಸಿಕ್ತು, ನಾನು ಕಾಯ್ತಾ ಇದ್ದೆ ಏನಾದ್ರು ಸಿಕ್ಕರು ಸಾಕು ಅಂತ. ಈಗ ನೋಡ್ಕೊಳ್ಳಿ ಮಾಡ್ತೀನಿ ನಿಮ್ಗೆ, ಹೆಂಗೆ ಹೆಂಗ್ ಮಾಡಿಸ್ತೀನಿ ನೋಡ್ಕೊಳ್ಳಿ. ನಿಮ್ಗೆ ಮಾರೋ ಕಟ್ಟಾಕ್ಬಿಟ್ಟು ಹೊಡಿತೀನಿ ನಾನು ನಿಮ್ಮನ್ನ ಸುಮ್ಮನೆ ಬಿಟ್ಟ ನಾನು. ಥೂ ಮುಂಡೆವ ದುರ್ದ ಮುಂಡೆವ, ನನಗೆ ಹೊಡೆದಿಟ್ಟಿಲ್ಲ ನಡ್ರಲ್ಲ ಬತ್ತೀನಿ. ಎಲ್ಗೋಡೋದಿರಿ ಎಲ್ಗೋಡೋದಿರಿ ನೋಡ್ರಲ್ಲ, ನಡೀರಲ್ಲ ನೀವು, ಬತ್ತೀನಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.